ಬೆಳೋ ಭಾರತ ಮಾತಾಡೋ ಕಾಂಗ್ರೆಸ್ ಪಾರ್ಟಿ ಕೆ ವೇದಿಕೆ ಮೇಲೆ ಆಶೀನರಾದಂಥ ನಮ್ಮ ಎಐಸಿಸಿ ಕಾರ್ಯದರ್ಶಿ ಆದಂಥ ಅಭಿಷೇಕ್ ದತ್ತ ಅವರೇ ನಮ್ಮ ಉಸ್ತುವಾರಿ ಆದಂಥ ಎಂಎಲ್ಸಿ ಆದಂಥ ನಾರಾಯಣಸ್ವಾಮಿ ಅಣ್ಣನವರೇ ನಮ್ಮ ಇನ್ನೊಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿ ಆದಂಥ ಎಂಟೇಶ್ ಅಣ್ಣವರೇ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಅಣ್ಣವರೇ ನಮ್ಮ ಲೋಕಸಭೆಯ ಕಳೆದ ಅಭ್ಯರ್ಥಿಯಾದಂಥ ಆದಂಥ ಅಣ್ಣನವರೇ ಇಲ್ಲಿ ವೇದಿಕೆ ಮೇಲೆ ಮತ್ತು ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡ್ರೆ ಅಣ್ಣ ತಮ್ಮಂದ್ರೆ ಅಕ್ಕ ತಂಗಿರೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಬಂದಿರುವಂಥ ವಿಷಯ ಈಗಾಗ್ಲೇ ತಿಳಿಸಿದ್ದಾರೆ ಮುಂದೆ ವಿಧಾನ ಪರಿಷತ್ನ ಪದವೀಧರ ಕ್ಷೇತ್ರದ ಎಲೆಕ್ಷನ್ ಬರ್ತಾ ಇದೆ ಅದರದ ಉದ್ದೇಶದಿಂದ ಮುಂದಿನ ಕಾರ್ಯರೂಪಗಳ ಬಗ್ಗೆ ಈಗಾಗಲೇ ನಮ್ಮ ಎಲ್ಲ ಮುಖಂಡರು ಹೇಳಿದ್ದಾರೆ ಪ್ರತಿಯೊಂದು ಬೂತ್ ಕೂಡ ನೀವೇ ಕ್ಯಾಂಡಿಡೇಟ್ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಯಾರ್ಯಾರು ಪದವೀಧರ ಇದ್ದಾರೆ ಅದನ್ನು ನಮ್ಮ ಗಮನಕ್ಕಾದರೂ ತನಿ ಇಲ್ಲ ನೀವೇ ಸೇರಿಸಿದ್ರು ಸರಿ ಯಾಕಂದ್ರೆ ಈಗ ಡಿಸೆಂಬರ್ ಐದನೇ ತಾರೀಕಿನ ಡೇಟ್ ಕೊಟ್ಟಿದ್ದಾರೆ ಆ ಡೇಟ್ ಒಳಗಡೆ ಇಲ್ಲಿ ನಾವು ಈಗ ಸೇರ್ಸ್ಬೇಕಾಗತ್ತೆ ಅವ್ರ ವೋಟಿಂಗ್ ಪರ್ ಬರಬೇಕಾದ್ರೆ ನಾವು ನಿಮ್ಮ ಬುತ್ ಬುದ್ಧಲ್ಲಿ ಯಾರಿದ್ದಾರೆ ನಮ್ಮ ಗಮನಕ್ಕೆ ತಂದ್ರೆ ನಾವು ಅದನ್ನು ಫಾಲೋ ಅಪ್ ಮಾಡ್ತೀವಿ ನಮ್ಮ ಗಮನಕ್ಕೆ ತನಿ ಅದೇ ರೀತಿ ಈಗ ನಾರಾಯಣಸಮ್ಮನವರು ಎರಡು ವಿಷಯ ಹೇಳಿದ್ರು ಇಲ್ಲಿ ಪಕ್ಷದ ಸಂಘಟನೆ ಬಗ್ಗೆ ಬ್ಲ್ಯಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಕೊರತೆ ಇದೆ ಅಂತ ಬ್ಲ್ಯಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಕೊರತೆ ಒಂದೇ ಅಲ್ಲ ಇನ್ನೂ ಬೇರೆ ಬೇರೆ ರೀತಿ ಇದೆ ದಯವಿಟ್ಟು ಕ್ಷಮಿಸಬೇಕು ನಾನು ಎರಡು ವಿಷಯಗಳು ಪಕ್ಷದ ಸಂಘಟನೆ ಬಗ್ಗೆ ಎರಡು ವಿಷಯಗಳನ್ನ ನಿಮ್ಮ ಹತ್ರ ಹಂಚಿಕೊಳ್ಳಕ್ಕೆ ಇಷ್ಟಪಡ್ತೇನೆ ಈಗ ನಮ್ಮದು ಸರ್ಕಾರ ಇದೆ ನಾವು ನಾಮಿನೇಷನ್ ಬಗ್ಗೆ ನಾವು ಮೂರ್ನಾಲ್ಕು ಸಲ ನಾವು ನಾವು ಕೊಟ್ಟಿದ್ದೀವಿ ಲಿಸ್ಟ್ ಕೊಟ್ಟಿದೀವಿ ಆದ್ರೆ ಕೆಲವು ಮಾತ್ರ ಬಂದು ಇನ್ ಬಂದಿಲ್ಲ ಅದಕ್ಕೆ ನಮ್ಮಲ್ಲಿ ಅಸಮಾಧಾನ ಜಾಸ್ತಿ ಇದೆ ಕೆಲವು ಮಾತ್ರ ಬಂದ್ ಮಿಕ್ಕಿದ್ ಬಂದಿಲ್ಲ ಅಂತ ದಯವಿಟ್ಟು ಅದನ್ನ ಗಮನ ಕೊಟ್ಟು ಅದನ್ನ ಕ್ಲಿಯರ್ ಮಾಡ್ಕೊಡ್ಬೇಕಂತ ನಾನು ವೇದಿಕೆ ಮುಖಾಂತರ ಕೇಳ್ಕೊಂತ ಇದ್ದೀನಿ ನಮ್ಮಲ್ಲಿ ಈಗ ಪ್ರತಿ ತಿಂಗಳು ಎರಡು ತಿಂಗಳಿಗೊಮ್ಮೆ ಕೆಲವು ಕಾರ್ಯಕ್ರಮಗಳ ಹಮ್ಮಿಕೊಂಡಿದ್ವಿ ಪಕ್ಷದಲ್ಲಿ ಕೆಲವು ಕಾರ್ಯಕ್ರಮ ಹಮ್ಮಿಕೊಂಡಿದೆ ಉದಾಹರಣೆಗೆ ನಾನು ಮೊದಲನೇ ಹಂತದಲ್ಲಿ ಐದು ಕಾರ್ಯಕ್ರಮಗಳ ಹೆಸರುಗಳು ಹೇಳ್ತೀನಿ ಒಂದನೇದು ದೀರ್ಘ ಸಮಂಗಲೀ ಭವ ಎರಡನೇದು ಮಾತೃದೇವ ಭವ ಮೂರನೇದು ಆಚಾರ್ಯ ದೇವಭವ ನಾಲ್ಕನೇದು ಕಾಯಕ ದೇವ ಭವ ಮತ್ತು ಐದನೇದು ಜೀವ ಸಂಜೀವನಿ ಅಂತ ಐದು ಕಾರ್ಯಕ್ರಮಗಳು ಹಂಕೊಂಡಿದ್ದೀವಿ ನಾವು ಈ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ನಮಗೆ ಮುಂಚೂಣಿ ಘಟಕಗಳು ತುಂಬಾ ಅವಶ್ಯಕತೆ ಇದೆ ಯಾಕಂದ್ರೆ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಮಿನಿಮಮ್ ನಮ್ಗೆ ಲೀಡರ್ಗಳು ಐನೂರು ಜನ ಆದ್ರೂ ನಮಗೆ ಅವಶ್ಯಕತೆ ಇರುತ್ತೆ ಅದರಿಂದ ನಾವು ಎವ್ರಿ ಮಂತ್ ನಾವು ಪ್ರೋಗ್ರಾಮ್ ಮಾಡೋದ್ರಿಂದ ನಮಗೆ ಈ ಸಂಘಟನೆ ಮಾಡಕ್ಕೆ ನಮಗೆ ಲೀಡರ್ ತುಂಬಾ ಅವಶ್ಯಕತೆ ಈಗ ಮುಂಚೂಣಿ ಘಟಕಗಳು ನಾವು ಅಪ್ ಮಾಡಕ್ ಕೂಡ ನಮಗೆ ತೊಂದರೆ ಆಗ್ತಾ ಇದೆ ಇದು ತಮ್ಮ ಗಮನಕ್ಕೆ ತರಿಸೀವಿ ನಮಗೆ ಈ ಅಧ್ಯಕ್ಷರದು ಈ ಮುಂಚೂಣಿ ಘಟಕದ್ದು ಮತ್ತು ನಾಮಿನೇಟ್ ಪೋಸ್ಟರ್ ದಯವಿಟ್ಟು ನಮಗೆ ಒಂದು ತಿಂಗಳ ಒಳಗಡೆ ನೀವೇ ಮುತುವರ್ಜಿ ವಹಿಸಿ ಇದೆಲ್ಲ ತುಂಬಿಕೊಡ್ಬೇಕಂತ ನಾನು ये सभी मुकांतना मान कहने के इच्छुक होते हैं जय हिंद जय कर्नाटक